ನನ್ನ ಪ್ರೀತಿಯ GPSTR 22ರ ಸ್ನೇಹಿತ ಬಂಧುಗಳೇ, ನಿಮಗೆ ಆಗಿರುವ ಅನ್ಯಾಯದ ಬಗ್ಗೆ ನೀವೇ ಧ್ವನಿ ಎತ್ತಬೇಕು. ಸಂಘಟಿತರಾಗಿ ಯಾರಾದರೊಬ್ಬರು ಯಾವುದಾದರೂ ಸಂಘದ ಅಥವಾ ಸ್ನೇಹಿತರ ಅಥವಾ ಸಚಿವರ ಅಥವಾ MLCಗಳ ಸಹಾಯವನ್ನು ಪಡೆದು ಸಂಘಟಿತರಾಗಿ 1300 ಜನ ಎಂದು ಹೇಳುತ್ತಿರುವ ಲೆಕ್ಕದ ಪ್ರಕಾರ 1300 ಜನರು ತಮ್ಮದಲ್ಲದ ತಪ್ಪಿಗೆ ಪರಿತಪಿಸುತ್ತಾ ಜೀವನವನ್ನು ಸಾಗಿಸುತ್ತಿದ್ದೀರಾ. ದಯವಿಟ್ಟು ಸಂಘಟಿತರಾಗಿ ನಿಮ್ಮ ಕೆಲಸವನ್ನು ಪಡೆಯುವುದು ಹೇಗೆ ಎಂದು ಯೋಚಿಸಿ. ಯಾವುದಾದರೂ ಸಂಘದ ಸಹಾಯವನ್ನು ಪಡೆದು ನಿಮ್ಮ ಕೆಲಸವನ್ನು ಸುಲಭವಾಗಿ ಮಾಡಿಕೊಳ್ಳಲು ಪ್ರಯತ್ನಪಡಿ. ಯಾರಾದರೂ ಮಾರ್ಗದರ್ಶಕರೊಂದಿಗೆ, ಸ್ನೇಹಿತರೊಂದಿಗೆ ಅಥವಾ ಯಾವುದಾದರೂ ಯೂಟ್ಯೂಬರ್ ಅತ್ಯಂತ ಪ್ರಚಲಿತವಾಗಿರುವಂತಹ ಮತ್ತು ಅತೀ ಪ್ರೇಕ್ಷಕರನ್ನು ಹೊಂದಿರುವಂತಹ ಯೂಟ್ಯೂಬರ್ನೊಂದಿಗೆ ಸೇರಿ ಸಚಿವರನ್ನು ಭೇಟಿ ಮಾಡಿ ನಿಮ್ಮ ಈಗಿನ ತೊಂದರೆಗೆ, ಕಷ್ಟಕ್ಕೆ ಎಲ್ಲ 1300 ಜನರನ್ನು ಒಂದು ಕಡೆ ಸೇರಿಸಿ ಆಗುವ ಪ್ರಯೋಜನವನ್ನು ಪಡೆದುಕೊಳ್ಳಿ. ಮತ್ತು ಉಳಿದ ನನ್ನ ಶಿಕ್ಷಕರಾಗುವ ಆಸೆ ಇರುವ ನನ್ನ ಮಿತ್ರರೇ, ಈ 1300 ಜನಕ್ಕೆ ನೀವು ಸಹ ಸಹಾಯ ಮಾಡಿ, ಅವರ ಜೀವನವು ರೂಪುಗೊಳ್ಳಲು ಸಹಾಯ ಮಾಡಿ. ಮುಂದೆ ಬನ್ನಿ, ಸಂಘಟಿತರಾಗಿ. ನನ್ನ ಆತ್ಮೀಯರೇ, ಸಂಘಟಿತರಾಗಿ. ಒಗ್ಗಟ್ಟಿನಲ್ಲಿ ಬಲವಿದೆ. ದಯವಿಟ್ಟು ಸಂಘಟಿತರಾಗಿ. ಏನಾದರೂ ನಿಮ್ಮ ಆಸೆ ಇದ್ದರೆ ಅದನ್ನು ಈಡೇರಿಸಿಕೊಳ್ಳಿ. ಸಚಿವರನ್ನು ಎಚ್ಚರಿಸಿ, ಸರ್ಕಾರವನ್ನು ಎಚ್ಚರಿಸಿ, ನಿಮ್ಮ ಕೆಲಸವನ್ನು ಮಾಡಿಕೊಳ್ಳಿ. Thank you.